ಫೆ. 25ರಂದು ಗೋಣಿಕೊಪ್ಪಲಿನಲ್ಲಿ ಜಿಲ್ಲೆಯ ಮಾಜಿ ಸೈನಿಕರ ಮತ್ತು ವಿಧವೆಯರ ಕುಂದುಕೊರತೆಯ ಅಹವಾಲು ಆಲಿಸುವ ಸಭೆ ನಡೆಯಲಿದೆ. ಸಭೆಗೆ ದಕ್ಷಿಣ ಭಾರತದ ಮುಖ್ಯ ಭೂಸೇನಾಧಿಕಾರಿ ಲೆಫ್ಟಿನೆಂಟ್ ಜನರಲ್ ಕೆಎ ಸಿಂಗ್ ಆಗಮಿಸಲಿದ್ದಾರೆಂದು ಜಿಲ್ಲಾ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ ನಿವೃತ್ತ ಮೇಜರ್ ಬಿಎ ಕಾರ್ಯಪ್ಪ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಗೋಣಿಕೊಪ್ಪಲಿನಲ್ಲಿ ಕಾವೇರಿ ಕಾಲೇಜಿನಲ್ಲಿ ಸಭೆ ನಡೆಯಲಿದ್ದು, ಜಿಲ್ಲೆಯ ಮಾಜಿ ಸೈನಿಕರ ಮತ್ತು ವಿಧವೆಯರ ಕುಂದುಕೊರತೆಯ ಅಹವಾಲನ್ನು ಭೂಸೇನಾಧಿಕಾರಿ ಲೆಫ್ಟಿನೆಂಟ್ ಜನರಲ್ ಕೆಎ ಸಿಂಗ್ ಆಲಿಸಲಿದ್ದಾರೆ. ಆದ್ದರಿಂದ ಕೊಡಗಿನ ಎಲ್ಲಾ ಮಾಜಿ ಸೈನಿಕರು, ವಿಧವೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ತಮ್ಮ ಅಹವಾಲನ್ನು ಕೊಟ್ಟು ಕುಂದು ಕೊರತೆಗಳನ್ನು ಬಗೆಹರಿಸಲು ಮನವಿ ಮಾಡಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪೆನ್ಷನ್ಗೆ ಸಂಬಂಧಿಸಿದಂತೆ ಇರುವ ಸಮಸ್ಯೆಗಳು, ಇಸಿಎಚ್ಸಿ ಸೇರಿದಂತೆ ತಮ್ಮ ಸಮಸ್ಯೆಗಳನ್ನು ಹೇಳಲು ಅವಕಾಶವಿದೆ. ಇದರೊಂದಿಗೆ ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮ, ಕಣ್ಣು ಹಾಗೂ ದಂತ ಪರೀಕ್ಷೆ ಸೇರಿದಂತೆ ವಿವಿಧ ರೀತಿಯ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ನಿವೃತ್ತ ಕರ್ನಲ್ ಚಿನ್ನಪ್ಪ, ಗೌರವ ಕಾರ್ಯದರ್ಶಿ ನಿವೃತ್ತ ಮೇಜರ್ ಓಎಸ್ ಚಿಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವರಿಗೆ ಅದಕ್ಕಾಗಿ ಅವರಿಗೆ ಬಸ್ಗಳ ವ್ಯವಸ್ಥೆಗಳನ್ನು ಮಾಡಿರ್ತೇವೆ. ಬಸ್ಸಲ್ಲಿ ಎಲ್ಲ ಅಲ್ಲಿ ಬಂದು, ಆ ಬಸ್ಸಲ್ಲಿ ಬಂದು ಮತ್ತೆ ಎಲ್ಲ ಅವರ ಸಮಸ್ಯೆಗಳೇನೇನುಂಟು ಅದನ್ನು ಹೇಳಿ ತೀರಿಸ್ಕೊಂಡು ಮತ್ತೆ ಅವರು ವಾಪಸ್ಸು ಅಲ್ಲೇ ಊಟ ಎಲ್ಲ ಇದೆ, ಅದನ್ನು ಮಾಡ್ಕೊಂಡು ಬರಲಿಕ್ಕೆ. ಅದಕ್ಕೆ ಇಂತಹ ಒಂದು ಅಪರ್ಚುನಿಟಿ जो ಕಾಫಿ ಕಮಾಂಡರ್ ಸಾಬ್ ಅವರು ಕೊಟ್ಟಿದ್ದಾರೆ, ಅದನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಂಡು, ಅದು ಅವರು ಅಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ಬಂದು ಎಸ್ಟಾಬ್ಲಿಷ್ ಮಾಡಿದ್ದು ವೇಸ್ಟ್ ಆಗದೆ, ಆ ಬಸ್ ಕೊಟ್ಟಿದ್ದಾರೆ ಎಲ್ಲ, ಅದನ್ನು ವೇಸ್ಟ್ ಆಗದಂತೆ ನೋಡಿಕೊಂಡು ಅದರ maximum utilization must be done. That's I request you to publish it and in underlining all these words, your problems are ensure your problems are resolved once for all, once in life. You don't have to again keep contemplating on those points and also waste your time or waste your breath. So ask them to get it resolved. And anything not possible, ಅದು नहीं होता है, तो ಬಗೆಹರಿಸಲಿಕ್ಕೆ ಆಗಲಿಲ್ಲ ಅಂತಂದರೆ ಅದನ್ನು ಪುನಃ ನಮ್ಮ ಸಂಘ ಇದೆ, ಸಂಘಕ್ಕೆ ಕೊಟ್ಟರು ನಾವು ಅದನ್ನು ಪುನಃ ಫಾರ್ವರ್ಡ್ ಮಾಡಿಕೊಂಡು ಅದನ್ನು ನಿವಾರಿಸ್ತೇವೆ. ಈ ಒಂದು.